ಹಾಸನ ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪಯಾತ್ರೆ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಬಳಿಕ ವಿಕಸಿತ ಭಾರತ ಬೋಧಿಸಲಾಯಿತು.
47ರ ವೇಳೆಗೆ ವಸಾಹತುಶಾಹಿ ಮತ್ತು
ದೂರದರ್ಶನದೊಂದಿಗೆ ಫಲಾನುಭವಿ ಲಲಿತಾ, ಕೇಂದ್ರ ಸರ್ಕಾರ ನೀಡುವ ಸಾಲ ಸೌಲಭ್ಯ ಪಡೆದು ದಿನಸಿ ಸಂಸ್ಕರಿಸಿ ದಿನಸಿ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುವ ಮೂಲಕ ಬದುಕು ರೂಪಿಸಿಕೊಂಡಿದ್ದೇನೆ ಎಂದು ತಿಳಿಸಿದರು.
ಹೊರಗಡೆ ಔಟಿಸ್ಕೊಟ್ಟಿದೀವಿ. NRL ಆಫೀಸಿಂದ ನಮಗೆ ಉಪಯೋಗ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಮೋದಿ ಅವರ ಕಡೆಯಿಂದ ನಮಗೆ ತುಂಬಾ ಉಪಯೋಗವಾಗಿದೆ. 15 ಲಕ್ಷದಿಂದ ಒಬ್ರಿಗೆ ಒಂದೊಂದು ಲಕ್ಷ ಕೊಟ್ಟಿದ್ದಾರೆ. ಆ ಅಮೌಂಟ್ ನ ನಾವು ಸ್ವ ಉದ್ಯೋಗ ಬಳಸಿದೀವಿ.
ಕೆನರಾ ಬ್ಯಾಂಕ್ ವತಿಯಿಂದ
ಮತ್ತೋರ್ವ ಫಲಾನುಭವಿ ಗೀತಾ, ಕೇಂದ್ರದ ಉದ್ಯೋಗ ಸೃಷ್ಟಿ ಯೋಜನೆಯಡಿ ತಮ್ಮ ಸ್ವಸಹಾಯ ಸಂಘಕ್ಕೆ 10 ಲಕ್ಷ ರೂಪಾಯಿ ಸಾಲ ದೊರೆತಿದೆ. ಇದರ ನೆರವಿನಿಂದ ಗಾರ್ಮೆಂಟ್ಸ್ ಆರಂಭಿಸಿದ್ದು ಸ್ವಾವಲಂಬನೆಯ ಬದುಕು ರೂಪಿಸಿಕೊಂಡಿರುವುದಾಗಿ ತಿಳಿಸಿದರು.
ಮತ್ತೆ ಮಾರುಕಟ್ಟೆಗೆ ತಗೊಂಡೋಗಿ ಮಾರಾಟ ಮಾಡುವಂಥದ್ದನ್ನ ನಾವು ಮಾಡಿ ಅದರಿಂದ ಇನ್ಕಮ್ ಅನ್ನ ಗಳಿಸ್ಕೊಂಡು ಮನೆಗೂ ಕೂಡ ಹೆಲ್ಪ್ ಆಗ್ತಿದೆ. ಹಾಗೆ ನಮ್ಮ ಲೋನ್ ಕಟ್ಟಕ್ಕೂ ಕೂಡ ಸಹಾಯ ಆಗ್ತಾ ಇದೆ.